ಹತ್ತನೇ ತರಗತಿ ಗಣಿತ, ಅದರಿಂದ ರಚನೆ ಚಾಪ್ಟರ್ಗಳಿಂದ ಅಭ್ಯಾಸ ಆರು ಪಾಯಿಂಟ್ ಎರಡರಲ್ಲಿ ನಾಲ್ಕನೇ ಲೆಕ್ಕ ಏನಾದರೂ ಬಿಡಿಸೋಣ ನೋಡ್ರಿ. ಇದು ಇಂಪಾರ್ಟೆಂಟು, ಎರಡು ಮಾರ್ಕ್ಸಿಗೆ ಭಾಳ ಸಲ ಕೇಳಿದ್ದಾರೆ ಅವ್ರು. ಇಂಪಾರ್ಟೆಂಟ್, ಎರಡು ಮಾರ್ಕ್ಸಿಗೆ ಕೇಳ್ತಾರೆ. ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಐದು ಸಾರಿ ಐದು ಸೆಂಟಿಮೀಟರ್ ತ್ರಿಜ್ಯದ, ಇದು ಕ್ವಶನ್ ನಂಬರ್ ನಾಲ್ಕು. ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕವನ್ನು ರಚಿಸ್ರಿ ಅಂತಾರೆ. ಇದಕ್ಕೆ ಮೊದಲ ರಫ್ ಡಯಾಗ್ರಾಮ್ ಮೊದಲು ಇದನ್ನು ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ಏನು ಮಾಡ್ಬೇಕಂತಂದ್ರೆ ಒಂದು ವೃತ್ತ ಹಾಕಬೇಕು. ವೃತ್ತ ಅಂತಂದರೆ ಒಂದು ವೃತ್ತವನ್ನು ಹಾಕೋಣ. ಒಂದು ಕಚ್ಚಾಕೃತಿ ಹಾಕಿದ್ದೀನಿ. ಐದು ಸೆಂಟಿಮೀಟರ್ ತ್ರಿಜ್ಯ ತೆಗೆದುಕೊಂಡು ಒಂದು ವೃತ್ತ ಹಾಕೀನಿ. ಅದು ಏನು ಮಾಡಿದ್ದೀನಿ, ಸ್ಪರ್ಶಗಳ ನಡುವಿನ ಕೋನ ಅಂದರೆ ಇಲ್ಲಿ ಒಂದು ಪಾಯಿಂಟ್, ಯಾವುದೋ ಒಂದು ಪಾಯಿಂಟ್ ಕೊಡೋಣ. ಇದು ಪಾಯಿಂಟ್ ಬೇಕಾದ್ರೆ ಆರ್ ಆಗಿರಲಿ, ಈ ಪಾಯಿಂಟು ಆರ್ ಅಂತ ಗುರುತಿಸೋಣ. ಇಲ್ಲಿ ಆರ್ ಕ್ಯೂ ಮತ್ತು ಆರ್ ಪಿ ಸ್ಪರ್ಶಕಗಳಾಗವೆ. ಇಲ್ಲಿ ಅರವತ್ತು ಡಿಗ್ರಿ ಇದೆ. ಸ್ಪರ್ಶಕಗಳ ನಡುವಿನ ನಡುವರ್ಕ ಎಷ್ಟಿರ್ಬೇಕಂತ ಅರವತ್ತು ಡಿಗ್ರಿ ಅಂತ ಇದು ಸಾಧಿಸ್ಬೇಕು ಮಾಡಬೇಕಾಗ್ಯದ ನಾವು. ಅದಕ್ಕಿಂತ ಮೊದಲು ನಾವು ಇಲ್ಲಿ ಸ್ವಲ್ಪ ಕ ಇಲ್ಲಿ ಎಷ್ಟು ಇರ್ತದೆ ಅಂತಂದ್ರೆ ಇದು ಗೊತ್ತಾಗಬೇಕು ನಮ್ಗೆ. ನೈಂಟಿ ಡಿಗ್ರಿ ಇರ್ತದೆ. ಸ್ಪರ್ಶ ಬಿಂದು ಮತ್ತು ಸ್ಪರ್ಶಕಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ ಇರ್ತದೆ. ಇಲ್ಲಿನೂ ತೊಂಬತ್ತು ಡಿಗ್ರಿ ಇರ್ತದೆ. ಈಗ ನಮಗೆ ಏನು ಮಾಡಬೇಕಾಗ್ಯದ, ಇಲ್ಲಿ ಎಷ್ಟಿದೆ ಅಂತೇಳಿ ಕಂಡುಹಿಡಿಬೇಕಾಗ್ಯದ. ಆದ್ದರಿಂದ ಇದು ಒಂದು ಪೂರ್ತಿ ಏನು ಯಾವ ಚತುರ್ಭುಜ ಆಗ್ತದೆ ನೋಡಿರಿ. ಪಿ ಇದು ನೋಡಿರಿ, ಹೆಸರು ಕೊಡೋಣ. ಇಲ್ಲಿ ಒಂದು ಹೆಸರು ಯಾವುದೋ ಕೊಡೋಣ, ಇಲ್ಲಿ ಒಂದು ಓ ಕೊಡೋಣ. ಈ ಓ ಕ್ಯೂ ಆರ್ ಪಿ ಅನ್ನೋದು ಏನಾಗ್ತದೆ, ಒಂದು ಚತುರ್ಭುಜ ಆಗ್ತದೆ. ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗ್ತದೆ. ಅಂದರೆ ಇಲ್ಲಿ ತೊಂಬತ್ತು, ಇಲ್ಲಿ ತೊಂಬತ್ತು, ಇಲ್ಲಿ ಕಂಡುಹಿಡಿಬೇಕಾಗ್ಯದ ನಾವು. ಇಲ್ಲಿ ಕಂಡುಹಿಡಿಬೇಕಾದಾಗ ಏನು ಮಾಡಬೇಕು ಅಂತಂದ್ರೆ ನಾವು ಇಲ್ಲಿ ನೋಡಿರಿ, ನಾಲ್ಕು ಒಳಕೋನಗಳ ಮೊತ್ತ ಎಷ್ಟು ಡಿಗ್ರಿ ಸಮ ಇರ್ತದೆ, ಮುನ್ನೂರ ಅರವತ್ತು. ಕ್ಯೂ ಕೋನ ಕ್ಯೂ ಪ್ಲಸ್ ಕೋನ ಇದು ಓ ಕಂಡುಹಿಡಿಬೇಕಾಗ್ಯದ ನಾವು. ಇಲ್ಲಿ ಎಷ್ಟು ಇರ್ತದೆ ಅಂತೇಳಿ ಅದು ಹಂಗೆ ಇಟ್ಕೊಂಡು ಓ ಪ್ಲಸ್ ಕೋನ ಪಿ ಪ್ಲಸ್ ಕೋನ R equal to three sixty degree ಇರ್ತದೆ. ಯಾಕಂದರೆ ಇದು ಚತುರ್ಭುಜ ಅದ. ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಮುನ್ನೂರ ಡಿಗ್ರಿ ಇರ್ತದೆ. ನಮ್ಗೆ ಎಲ್ಲಿ ಇಲ್ಲಿ ಓ ಎಷ್ಟು ಅದ ಅಂತ ಗೊತ್ತಾಗಬೇಕು ನಮ್ಗೆ. ಅದ್ರ ಸಲುವಾಗಿ ಇದು ಬೇಕಾಗ್ತದೆ. ಕ್ಯೂ ಅಂದರೆ ಎಷ್ಟು ಕೊಟ್ಟಾರ ನೋಡ್ರಿ, ಇಲ್ಲಿ ಸ್ಪರ್ಶ ಬಿಂದು ಮತ್ತು ಈ ತ್ರಿಜ್ಯಗಳ ನಡುವಿನ ಕೋನ ಎಷ್ಟಿರ್ತದೆ, ತೊಂಬತ್ತು ಡಿಗ್ರಿ ಇರ್ತದೆ. ಪ್ರಮೇಯ ಒಂದೊಂದು ಗೊತ್ತದ ನೋಡ್ರಿ. ಇಲ್ಲಿ ನೈಂಟಿ ಡಿಗ್ರಿ ಆಯಿತು. ಪ್ಲಸ್ ಓ ಕಂಡುಹಿಡಿಬೇಕಾಗ್ಯದ, ಓ ಅಷ್ಟೇ ಇಡೋಣ. ಪ್ಲಸ್ ಪಿ ಎಷ್ಟಿದೆ ನೋಡ್ರಿ, ನೈಂಟಿ ಡಿಗ್ರಿ ಇದೆ. ಪ್ಲಸ್ ಆರ್ ಸಿಕ್ಸ್ಟಿ ಡಿಗ್ರಿ ಅಂತ ಕೊಟ್ಟಾರ. ಈಕ್ವಲ್ ಟು ತ್ರೀ ಸಿಕ್ಸ್ಟಿ ಹಾಗೆ ಬರೆಯೋಣ. ಇವೆರಡು ಕೂಡ ನೈಂಟಿ ಪ್ಲಸ್ ನೈಂಟಿ ಎಷ್ಟಾಯಿತು, ninety plus ninety one eighty ಆಯ್ತು ನೋಡ್ರಿ. ಒನ್ ಏಯ್ಟಿ ಕೂಡಿಸ್ಕೊಳ್ಳೋಣ, ಒನ್ ಏಯ್ಟಿ ಆಯಿತು. ಪ್ಲಸ್ ಇದು ಸಿಕ್ಸ್ಟಿ ಟೂ ಫಾರ್ಟಿ ಆಯ್ತು ನೋಡಿರಿ. ಟೋಟಲ್ ಅಷ್ಟು ಕೂಡಿಸ್ರಿ ಟೂ ಫಾರ್ಟಿ ಅಂತ ಬರ್ಕೊಳ್ಳೋಣ.
ಟೂ ಫಾರ್ಟಿ ಆಯಿತು. ಪ್ಲಸ್ ಓ ಹಾಗೆ ಬರ್ಕೊಳ್ಳೋಣ, ಓ ಇದು ತ್ರೀ ಸಿಕ್ಸ್ಟಿ ಹಾಗೆ ಬರ್ಕೊಳ್ಳೋಣ ಆ್ಯಸ್ it is. ಈಗ ನಮ್ಗೆ ಓ ಕಂಡು ಕಂಡುಹಿಡಬೇಕಾಗ್ಯದ. ಓ ಅಷ್ಟೇ ಇಟ್ಕೊಂಡು ತ್ರೀ ಸಿಕ್ಸ್ಟಿಯಲ್ಲಿ ನಾವು ಟೂ ಫಾರ್ಟಿ ಏನು ಮಾಡಬೇಕಾಗ್ಯದ, ಮೈನಸ್ ಮಾಡಬೇಕಾಗ್ಯದ ನೋಡಿರಿ. ಅವಾಗ ನಮ್ಗೆ ಎಷ್ಟು ಸಿಗ್ತಂದ್ರೆ ಒನ್ ಟ್ವೆಂಟಿ ಡಿಗ್ರಿ ಸಿಗ್ತದೆ ನೋಡಿರಿ. ಅಂದರೆ ಕೋನ ಓ ಅಲ್ಲಿ ಎಷ್ಟು ಸಿಕ್ತು ನಮಗೆ ಒನ್ ಟ್ವೆಂಟಿ ಡಿಗ್ರಿ ಮಾಡಬೇಕು. ಇದು ನಾವಿಲ್ಲಿ ಕಂಡುಹಿಡಿಬೇಕಾಗಿದೆ. ಇದು ಇದು ಇಷ್ಟು ಬೇಕಾಗ್ತದೆ ನೋಡಿರಿ, ಇದು ಗೊತ್ತಿರಬೇಕು. ಈಗ ಏನು ಮಾಡೋಣ, ಲೆಕ್ಕ ಮಾಡ್ಕೊಂಡು ತಗೋಣ ಇದ್ರ ಪ್ರಕಾರ. ಅಂದರೆ ಇಲ್ಲಿ ತ್ರಿಜ್ಯ ಮತ್ತು ಸ್ಪರ್ಶಕ ಇಲ್ಲಿ ಒಂದು ನೂರ ಇಪ್ಪತ್ತು ಡಿಗ್ರಿ ಹಾಕ್ಬೇಕಂತ ನಾವು ಕಂಡುಹಿಡಿದೀವಿ ಓ ಅಲ್ಲಿ. ಈಗ ಇದೇ ರೀತಿ ನಾವು ಏನು ಮಾಡೋಣ, ಫೇರ್ ಮಾಡ್ಕೊತ ಹೋಗೋಣ ನೋಡಿರಿ, ಫೇರ್ ಮಾಡ್ಕೊತ ಹೋಗೋಣ. ಆಲ್ ರೈಟ್, ಈಗ ಏನು ಮಾಡೋಣ, ಈಗ ಫೇರ್ ಮಾಡ್ಕೊತ ಹೋಗೋಣ ನೋಡಿರಿ. ಫಸ್ಟ್ ಇದೊಂದು ಓ ಕೇಂದ್ರ ಗುರುತು ಮಾಡ್ಕೊಳ್ಳೋಣ. ಇಲ್ಲಿ ಪಾಯಿಂಟ್ ಕೊಟ್ಟಿನಿ, ಓ ಅಂತ ಹೆಸರು ಕೊಡೋಣ. ಎಷ್ಟು ಸೆಂಟಿಮೀಟರ್ ತೆಗೆದುಕೊಳ್ಬೇಕು, ಸೊನ್ನೆಯಿಂದ ಐದು ಸೆಂಟಿಮೀಟರ್ ತ್ರಿಜ್ಯ ತೆಗೆದುಕೊಂಡು ಒಂದು ವೃತ್ತವನ್ನು ರಚನೆ ಮಾಡೋಣ. ಜೀರೋಯಿಂದ ಐದು ಸೆಂಟಿಮೀಟರ್ ಒಂದು ಸ್ವಲ್ಪ ಗಡಿ ಮಾಡಿ ಇಷ್ಟು ತೊಗೊಳ್ರಿ. ಇಷ್ಟು ತೆಗೆದುಕೊಂಡು ನಾವು ಒಂದೇನು ಮಾಡೋಣ, ಈಗ ಒಂದು ವೃತ್ತವನ್ನು ರಚನೆ ಮಾಡೋಣ. ಇಲ್ಲಿ ಕೇಂದ್ರ ಮಾಡಿ ಒಂದು ವೃತ್ತವನ್ನು ರಚನೆ ಮಾಡೋಣ. ಐದು ಸೆಂಟಿಮೀಟರ್ ವೃತ್ತ ತೆಗೆದುಕೊಂಡು ನಾವು ಒಂದು ವೃತ್ತ ರಚನೆ ಮಾಡಿದ್ವಿ. ಈಗ ಏನು ಮಾಡಬೇಕಾಗ್ಯದ ನಾವು, ಈಗ ಇದಕ್ಕೊಂದು ಇಲ್ಲಿ ಓಲ್ ಎಷ್ಟು ಡಿಗ್ರಿ ಅದ, ಒನ್ ಟ್ವೆಂಟಿ ಡಿಗ್ರಿ ಕಂಡುಹಿಡಿದೀವಿ ನೋಡ್ರಿ ನಾವು. ಈಗ ಏನು ಮಾಡಬೇಕು, ನಾವು ಒಂದು ತ್ರಿಜ್ಯ ಜೋಡಿಸ್ಕೊಳ್ಳೋಣ. ಜೋಡಿಸ್ಕೊಂಡು ಏನು ಮಾಡೋಣ, ಒನ್ ಟ್ವೆಂಟಿ ರೈಟ್. ಈಗ ಏನು ಮಾಡೋಣ, ನಾವು ಒಂದು ಸ್ಕೇಲ್ ತೆಗೆದುಕೊಂಡು ಒಂದು ತ್ರಿಜ್ಯವನ್ನು ಈ ರೀತಿ ಜೋಡಿಸ್ಕೊಳ್ಳೋಣ. ಎಲ್ಲಾದರೂ ತೊಗೋಬೋದು ನೀವು. ತೆಗೆದುಕೊಂಡು ಈ ಪಾಯಿಂಟಿಗೆ ಏನು ಹೆಸರು ಕೊಡೋಣ ನಾವು, ಈ ಪಾಯಿಂಟ್ ಏನಾಗಿರಲಿ, ಪಿ ಆಗಿರಲಿ, ಪಿ ಏನೋ ಏನೋ ಕೊಡೋಣ. ಈ ಪಾಯಿಂಟ್ ಇಲ್ಲಿ ಓದಂದ್ರೆ ಇಲ್ಲಿ ಪಿ ತೊಗೊಂಡು ಇಲ್ಲಿ ಪಿ ಆಗಿರಲಿ. ರೈಟ್, ಈಗೇನು ಮಾಡಬೇಕಾಗ್ಯದ, ಇವು ಎರಡರ ನಡುವಕ್ಕೆ ಎಷ್ಟು ಡಿಗ್ರಿ, ಈಗ ಇನ್ನೊಂದು ಒನ್ ಟ್ವೆಂಟಿ ಡಿಗ್ರಿ ಮಾಡಬೇಕಾಗ್ಯದ ನೋಡಿರಿ. ಇಲ್ಲಿ ಓ ಇನ್ನೊಂದು ಈ ಕಡೆಯಲ್ಲ ತೊಗೊಂಡಿವಿ ಅಂದ್ರೆ ಕೋನ್ ಮಾಪಕ್ಕೆ ತೆಗೆದುಕೊಳ್ಳೋಣ. ಈಗ ಕೋನ್ ಮಾಪಕ್ಕೆ ತೆಗೆದುಕೊಂಡು ninety degree cone one twenty degree ಮಾಡೋಣ. ಕೋನ್ ಮಾಪಕ್ಕೆ ತೆಗೀರಿ. ಈ ರೀತಿ ಕೋನ್ ಮಾಪಕ್ಕೆ ತೆಗೆದುಕೊಂಡು ಹೆಂಗೆ ಇಡಬೇಕಂತಂದ್ರೆ ಇದು ಈ ರೀತಿ ತೆಗೆದುಕೊಂಡು ಇದನ್ನು ತಿರುಗಿಸಿ ಈ ರೀತಿ ತಿರುಗಿಸ್ಬೇಕು ನೋಡ್ರಿ. ಅದಕ್ಕೆ ಈ ರೀತಿ ನೋಡಿ, ಇದು ಒಂದು ಪಾಯಿಂಟ್ ಇಲ್ಲಿ ಸೆಂಟರ್ ಪಾಯಿಂಟ್ ಇಲ್ಲಿ ಬರಬೇಕು, ಇದೊಂದು ಲೈನ್ ಈ ರೀತಿ ಬರಬೇಕು, ಈ ರೀತಿ ಬರಬೇಕು ಒನ್ ಟ್ವೆಂಟಿ ಏಯ್ಟ್ ಡಿಗ್ರಿ. ಈಗ ನಾವು ಎಷ್ಟು ಡಿಗ್ರಿಗೆ ಎಣಿಸ್ಬೇಕಂತಂದ್ರೆ ಈ ಲೈನಿಂದ ಒನ್ ಟ್ವೆಂಟಿ ಡಿಗ್ರಿಗೆ ಎಣಿಸ್ಬೇಕು ನೋಡಿರಿ. ಜೀರೋ, ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತೊಂಬತ್ತು, ನೂರು, ನೂರ ಹತ್ತು, ಇಲ್ಲಿ ನೂರ ಇಪ್ಪತ್ತು ಇಲ್ಲಿ ಬರ್ತದೆ ನೋಡಿರಿ. ಸ್ವಲ್ಪ ಸಣ್ಣದು ಮಾಡೋಣ ಇದಕ್ಕೆ. ಈ ರೀತಿ ನೋಡ್ರಿ, ನಾವು ಈ ಪಾಯಿಂಟ್ ಏನು ಬರಬೇಕು, ಇಲ್ಲಿ ಬರಬೇಕು, ಇದನ್ನು ಇಲ್ಲಿ ಒನ್ ಏಯ್ಟಿ ಡಿಗ್ರಿ ಮೇಲೆ ಬರಬೇಕು. ಈ ರೀತಿ ತೆಗೆದುಕೊಂಡು ನಾವು ಜೀರೋಲಿಂದ ಒನ್ ಟ್ವೆಂಟಿ ಡಿಗ್ರಿ ಎಲ್ಲಿದೆ ನೋಡ್ರಿ, ಇಲ್ಲಿದೆ. ಅಲ್ಲಿ ಒಂದು ಪಾಯಿಂಟ್ ನಾವು ಗುರುತು ಮಾಡ್ಕೊಳ್ಳೋಣ. ಇಲ್ಲಿ ನೂರ ಇಪ್ಪತ್ತು ಎಲ್ಲಿದೆ, ಇಲ್ಲಿದೆ ನೋಡಿ, ಇಲ್ಲೊಂದು ಪಾಯಿಂಟ್ ಗುರುತು ಮಾಡ್ಕೊಳ್ಳೋಣ. ಈಗೇನು ಮಾಡ್ಕೊಳ್ಳೋಣ, ಕೈವ ಸ್ಕೇಲ್ ತೆಗೆದುಕೊಂಡು ಸೀದಾ ಈ ಪಾಯಿಂಟಿಂದ ಇದಕ್ಕೆ ನಾವೇನು ಮಾಡೋಣ, ಒನ್ ಟ್ವೆಂಟಿ ಡಿಗ್ರಿ ತೆಗೆದುಕೊಳ್ಳೋಣ ನೋಡ್ರಿ, ಈ ರೀತಿ. ಹೌದಾ? ಇವೆರಡರ ನಡುವರ್ಕಿನ ಕೋನ ಎಷ್ಟಿದೆ ಅಂತಂದ್ರೆ ಒಂದುನೂರ ಇಪ್ಪತ್ತು ಡಿಗ್ರಿ ಇದೆ. ಹೌದಾ? ನಾವೇನು ಮಾಡ್ಬೇಕು ಈಗ ನೆಕ್ಸ್ಟ್ ಇಲ್ಲೊಂದು ತೊಂಬತ್ತು ಡಿಗ್ರಿ ಮಾಡಬೇಕು, ಇಲ್ಲೊಂದು ತೊಂಬತ್ತು ಡಿಗ್ರಿ ರಚನೆ ಮಾಡಬೇಕು. ಆವಾಗ ಇವೆರಡು ಇಲ್ಲಿ ಕೂಡ್ತಾವೆ. ಅವಾಗ ಎಷ್ಟಾಗಿರ್ತದೆ ಅಂದ್ರೆ ಅವು ಅರವತ್ತು ಡಿಗ್ರಿ ಬರ್ಬೇಕು ನೋಡ್ರಿ. ನೆಕ್ಸ್ಟ್ ನೋಡ್ರಿ ಏನು ಮಾಡೋಣ ಅಂತಂದ್ರೆ ರೈಟ್, ಈಗ ಏನು ಮಾಡೋಣ ಅಂದ್ರೆ ಈ ರೀತಿ ನಾವು ಕೋನ್ ಮಾಪಕನ ಅಡ್ಜಸ್ಟ್ ಮಾಡ್ಕೊಂಡ್ರಿ. ಇಲ್ಲಿ ನೈಂಟಿ ಡಿಗ್ರಿ ಕರೆಕ್ಟ್ ಇದು ಪಾಯಿಂಟ್ ಇಲ್ಲಿ ಬರಬೇಕು, ಇದು ಒನ್ ಏಯ್ಟಿ ಡಿಗ್ರಿ ಇರಬೇಕು. ಇಲ್ಲಿ ನಾವು ಎಷ್ಟು ಡಿಗ್ರಿ ಗುರ್ತು ಮಾಡ್ಬೇಕಂದ್ರೆ ಇಲ್ಲಿ ತೊಂಬತ್ತು ಡಿಗ್ರಿಗೆ ಒಂದು ಪಾಯಿಂಟನ್ನು ಗುರ್ತು ಮಾಡ್ಕೊಳ್ಳೋಣ. ಇಲ್ಲಿ ತೊಂಬತ್ತು ಡಿಗ್ರಿ ಇದೆ ನೋಡ್ರಿ, ಇಲ್ಲಿ ಒಂದು ಪಾಯಿಂಟ್ ಗುರ್ತು ಮಾಡ್ಕೊಳ್ಳೋಣ. ಅದೇ ರೀತಿ ಕೋನ್ ಮಾಪಕನ ಈ ಸಲ ಈ ಸೈಡ್ ಇಡೋಣ. ನಾವು ಕೋನ್ ಮಾಪಕನ ಈ ರೀತಿ ಇಡ್ಬೇಕು ನೋಡ್ರಿ. ಈ ಪಾಯಿಂಟ್ ಇಲ್ಲಿ ಬರಬೇಕು, ಇನ್ನೊಂದು ಲೈನ್ ಇದು ಒನ್ ಏಯ್ಟಿ ಡಿಗ್ರಿಗೆ ಈ ರೀತಿ ಬರ್ಬೇಕು ನೋಡ್ರಿ. ಈ ರೀತಿ ತೆಗೆದುಕೊಂಡು ನಾವು ನೈಂಟಿ ಡಿಗ್ರಿ ಗುರ್ತು ಮಾಡಬೇಕು. ನೈಂಟಿ ಡಿಗ್ರಿ ಎಲ್ಲಿದೆ ನೋಡ್ರಿ, ನೈಂಟಿ ಡಿಗ್ರಿ ಇಲ್ಲಿದೆ ನೋಡ್ರಿ. ಇಲ್ಲಿ ಏನು ಮಾಡಬೇಕು, ಪಾಯಿಂಟ್ ಒಂದು ಗುರ್ತು ಮಾಡ್ಕೊಳ್ಬೇಕು. ಹೌದಾ? ಈಗ ಏನು ಮಾಡ್ಬೇಕಂತಂದ್ರೆ ನಾವು ಇವೆರಡೂ ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಅವೆರಡು ಕೂಡುವ ಹಾಗೆ ಜೋಡಿಸ್ಬಿಡ್ಬೇಕು. ಇಲ್ಲಿಂದ ಇದು ಈ ರೀತಿ ಎಕ್ಸ್ಟೆಂಡ್ ಮಾಡಬೇಕು, ಇದು ಇಲ್ಲಿಂದ ಈ ರೀತಿ ಈ ಲೈನಿಗೆ ಎಕ್ಸ್ಟೆಂಡ್ ಆಗಬೇಕು. ಎರಡು ಎಲ್ಲಿ ಕೂಡ್ತಾವೆ, ಇಲ್ಲಿ ಏನಾಗಿರ್ತದೆ ಸಿಕ್ಸ್ಟಿ ಡಿಗ್ರಿ ಆಗಿರ್ತದೆ ನೋಡ್ರಿ. ಹೌದಾ? ಇದೇ ನಮ್ಗೆ ಬೇಕಾದ ಸ್ಪರ್ಶಕಗಳ ನಡುವಿನ ಕೋನ ಸಿಕ್ಸ್ಟಿ ಡಿಗ್ರಿ. ಇಷ್ಟಾದ್ರೆ ಮುಗೀತು ನೋಡ್ರಿ ಅದು. ಈ ರೀತಿ ನಾವು ಇಟ್ಟು ನೋಡಿದಾಗ ಕೂಡ ಕರೆಕ್ಟ್ ಇದೆ ನೋಡ್ರಿ. ಇವೆರಡರ ನಡುವಿನ ಕೋನ ಸಿಕ್ಸ್ಟಿ ಡಿಗ್ರಿ ಇದೆ. ಇಷ್ಟಾದರೆ ಎರಡು ಅಂಕದ ಪ್ರಶ್ನೆ ಕವರ್ ಆಗ್ತದೆ ನೋಡ್ರಿ.